ನಡೆದಂತ ಕ್ಯಾಬಿನೆಟ್ ಅಲ್ಲಿ ಚಿತ್ತಾಪುರ ತಾಲೂಕಲ್ಲಿ, ಉತ್ತರ ಕರ್ನಾಟಕ ಭಾಗದ ಚಿತ್ತಾಪುರ ತಾಲೂಕಲ್ಲಿ ಈ ದನ ಕಳ್ಳ ಸಾಗಾಣಿಕೆ ಮಾಡಿ ಗೋ ಗೋವುಗಳನ್ನ ಕಡಿದು ಹತ್ಯೆಯನ್ನ ಮಾಡ್ತಾ ಇದ್ರು. ಅವರ ಮೇಲೆ ಪೊಲೀಸರು ಕೇಸನ್ನ ದಾಖಲೆ ಮಾಡಿದ್ರು. ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಜನ ಮುಸಲ್ಮಾನರು ಶೇಖ್ ಮೊಯ್ಸಿನ್ ಅವರ ನೇತೃತ್ವದಲ್ಲಿ ಹಸುಗಳ ಕಳ್ಳತನ ಮಾಡಿ ಸಾಗಣೆ ಮಾಡಿ ಅದನ್ನು ಕಡಿದು ಮಾರಾಟ ಮಾಡ್ತಾ ಇದ್ರು. ರೆಡ್ ಹ್ಯಾಂಡ್ ಆಗಿ ಆ ಮಾರಾಟ ಮಾಡ್ತಾ ಇದು ಹಸುಗಳನ್ನ ಕಳ್ಳ ಸಾಗಣೆ ಮಾಡ್ತಾ ಇದ್ದಂತ ವ್ಯಾನ್ ಅನ್ನ ಹಿಡಿದು ಪೊಲೀಸ್ ಸ್ಟೇಷನ್ಗೆ ತಂದಿದ್ದಾರೆ ಪೊಲೀಸರು. ಮಾಹಿತಿ ಆಧಾರದ ಮೇಲೆ ಪೊಲೀಸ್ ಸ್ಟೇಷನ್ಗೆ ನುಗ್ಗಿ ಗಲಾಟೆ ಮಾಡಿ ಪೊಲೀಸರ ಮೇಲೆ ಹಲ್ಲೆ ಮಾಡುವಂತ ಪ್ರಯತ್ನ ಮಾಡಿ ಆ ಹಸುಗಳನ್ನ ಬಿಡುಗಡೆ ಮಾಡಬೇಕು ಅಂತೇಳಿ ಕಲ್ಲು ತೂರಾಟ ಎಲ್ಲ ಮಾಡಿದ್ದಾರೆ. ಪೊಲೀಸರು ಅವ್ರ ಮೇಲೆ ಕೇಸನ್ನು ಕೂಡ ದಾಖಲೆ ಮಾಡಿದ್ದಾರೆ. ಈಗ ಅಲ್ಲಿನ ಮಂತ್ರಿಗಳು ಒಂದು ಪತ್ರ ಕೊಟ್ಟಿದ್ದಾರೆ ಸರ್ಕಾರಕ್ಕೆ, ಈ ಕಳ್ತನ ಮಾಡ್ತಾ ಇರೋರ್ನೆಲ್ಲ ಬಿಟ್ಟು ಹಸು ಗೋ ಸಾಗಾಣಿಕೆ ಕಳ್ಳರನ್ನೆಲ್ಲ ಬಿಡಬೇಕು, ಅವ್ರ ಮೇಲೆ ಹಾಕಿರೋ ಕ್ರಿಮಿನಲ್ ಕೇಸ್ಗಳನ್ನ ವಾಪಸ್ ತಗೋಬೇಕು ಅಂತ ಕ್ಯಾಬಿನೆಟ್ಗೆ ಒಂದು ಲೆಟರ್ ಕೊಟ್ಟಿದ್ದಾರೆ. ಆ ಕ್ಯಾಬಿನೆಟ್ ಆಧಾರದಲ್ಲಿ ಅವರೆಲ್ಲರ ಕೇಸ್ಗಳನ್ನ ವಾಪಸ್ ತೆಗೆದಿದ್ದಾರೆ. ಹಿಂದೆ ಹುಬ್ಬಳ್ಳಿಯಲ್ಲಿ ಪೊಲೀಸ್ ಸ್ಟೇಷನ್ಗೆ ನುಗ್ಗಿ ಗಲಾಟೆ ಮಾಡಿದಂತಹ ಕೇಸು ಅದನ್ನು ವಾಪಸ್ ತೆಗೆದಿದ್ದಾರೆ. ಕಾರಣ ಮುಸ್ಲಿಂ ಅನ್ನೋ ಒಂದೇ ಒಂದು ಕಾರಣಕ್ಕೆ. ಅದಾದ್ಮೇಲೆ ಹೈಕೋರ್ಟ್ ಅಲ್ಲಿ ಹೋಯ್ತು. ಹೈಕೋರ್ಟ್ ಅಲ್ಲಿ ಸರ್ಕಾರಕ್ಕೆ ಛೀಮಾರಿ ಹಾಕಿದ್ರು. ಛೀಮಾರಿ ಹಾಕಿದ್ಮೇಲೆ ಕೇಸು ನಡೀತಾ ಇದೆ. ಇದು ಸೇಮ್ ಕೇಸ್, ಗೋವುಗಳನ್ನ ಕಳ್ತನ ಮಾಡ್ತಾ ಇರುವಂತ ಕ್ರಿಮಿನಲ್ ಕೇಸ್ ದಾಖಲಾಕಿರೋದನ್ನ ಅಲ್ಲಿನ ಒಬ್ಬ ಮಂತ್ರಿ ಹಾ ಪ್ರಿಯಾಂಕ್ ಖರ್ಗೆ ಅವರು ಲೆಟರ್ ಕೊಟ್ಟಿದ್ದಾರೆ. ಇವರೆಲ್ಲ ಡಿ ಕೆ ಶಿವಕುಮಾರ್ ಹೇಳಿದ್ರಲ್ಲ ಬ್ರದರ್ಸ್ ಅಂತ, ಕುಕ್ಕರ್ ಬ್ಲಾ ಬಾಂಬ್ ಬ್ಲಾಸ್ಟ್ ಮಾಡ್ತಾರಲ್ಲ ಬ್ರದರ್ಸ್ ಅಂತ, ಇವರು ನಮ್ಮ ಬ್ರದರ್ಸು, ಈ ಹಸು ಕಳ್ಳ ಸಾಗಣೆ ಮಾಡ್ತಾ ಇದ್ದಾರೆ, ಗೋಹತ್ಯೆ ಮಾಡ್ತಾ ಇದ್ದಾರೆ. ಗೋಹತ್ಯೆ ಮಾಡೋದು ಕಳ್ಳ ಸಾಗಣೆ ಮಾಡೋದು ಅಪರಾಧ ಏನಲ್ಲ, ಅದರಿಂದ ಇವರನ್ನೆಲ್ಲ ಬಿಡುಗಡೆ ಮಾಡಬೇಕು, ಅಮಾಯಕರು ಅಂತ ಪತ್ರ ಕೊಟ್ಟಿದ್ದಾರೆ. ಅದ್ರ ಮೇಲೆ ಕ್ಯಾಬಿನೆಟ್ ಅಲ್ಲಿ ಇವ್ರ ಮೇಲೆ ಇದ್ದಂತ ಕೇಸುಗಳನ್ನೆಲ್ಲ ವಿಡ್ರಾ ಮಾಡಿದ್ದಾರೆ. ಇದು ಈ ರಾಜ್ಯ ಸರ್ಕಾರ ಗೋಹತ್ಯೆ ಮಾತೆತ್ತರೆ ಮಹಾತ್ಮ ಗಾಂಧೀಜಿ, ಮಾತೆತ್ತರೆ ಅಂಬೇಡ್ಕರ್ ಅಂತ ಹೇಳ್ತಾರಲ್ಲ, ಮಹಾತ್ಮ ಗಾಂಧೀಜಿ ಏನಂದ್ರು? ಗೋಹತ್ಯೆ ಮಾಡೋದು ಪಾಪ, ಮಾಡಬಾರ್ದು, ಗೋಹತ್ಯೆ ನಿಷೇಧ ಆಗಬೇಕು ಅಂತ ಮಹಾತ್ಮ ಗಾಂಧೀಜಿಯವರು ಹೇಳಿದ್ರು. ಇವ್ರೇನ್ ಹೇಳ್ತಾ ಇದ್ದಾರೆ ಈಗ? ಗೋಹತ್ಯೆ ಮಾಡೋದು ಸರಿ, ಹಂಗಾರೆ ಮಹಾತ್ಮ ಗಾಂಧೀಜಿ ಬೆಲೆಗೆ ಮಾತಿಗೆ ಬೆಲೆ ಏನ್ ಕೊಟ್ರಿ ನೀವು? ಮಾತತ್ರ ಮಹಾತ್ಮ ಗಾಂಧೀಜಿ ಅಂತ ಹೇಳ್ತೀರಲ್ಲ, ಏನ್ ಬೆಲೆ ಕೊಟ್ರಿ ಈಗ? ನಾಚಿಕೆ ಆಗ್ಬೇಕು ಈ ಸರ್ಕಾರಕ್ಕೆ. ಇಂಥ ಕದೀಮರು, ಇಂಥ ಕಳ್ಳರನ್ನ, ಕಳ್ಳರ ಮೇಲಿರೋ ಕೇಸ್ನ, ಕಳ್ತನದ ಕೇಸ್ನ ವಾಪಸ್ ತೆಗಿತೀರಾ ಅಂದ್ರೆ ನೀವು ಈ ರಾಜ್ಯವನ್ನ ನೀವು ಏನ್ ಮಾಡಕ್ ಹೊರಟಿ? ಅಲ್ಲಿರೋರು ಖಾಲಿ ಮಾಡ್ಸೋ. ರೋಲಿಂಗ್. ಮೊನ್ನೆ ನಡೆದಂತ ಕ್ಯಾಬಿನೆಟ್ ಅಲ್ಲಿ ಚಿತ್ತಾಪುರ ತಾಲೂಕಲ್ಲಿ, ಉತ್ತರ ಕರ್ನಾಟಕ ಭಾಗದ ಚಿತ್ತಾಪುರ ತಾಲೂಕಲ್ಲಿ ಈ ದನ ಕಳ್ಳ ಸಾಗಾಣಿಕೆ ಮಾಡಿ ಗೋ ಗೋವುಗಳನ್ನ ಕಡಿದು ಹತ್ಯೆಯನ್ನ ಮಾಡ್ತಾ ಇದ್ರು. ಅವರ ಮೇಲೆ ಪೊಲೀಸರು ಕೇಸನ್ನ ದಾಖಲೆ ಮಾಡಿದರು. ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಜನ ಮುಸಲ್ಮಾನರು ಶೇಖ್ ಮೊಯ್ಸಿನ್ ಅವರ ನೇತೃತ್ವದಲ್ಲಿ ಹಸುಗಳ ಕಳ್ಳತನ ಮಾಡಿ ಸಾಗಣೆ ಮಾಡಿ ಅದನ್ನು ಕಡಿದು ಮಾರಾಟ ಮಾಡ್ತಾ ಇದ್ರು. ರೆಡ್ ಹ್ಯಾಂಡ್ ಆಗಿ ಆ ಮಾರಾಟ ಮಾಡ್ತಾ ಇದು ಹಸುಗಳನ್ನ ಕಳ್ಳ ಸಾಗಣೆ ಮಾಡ್ತಾ ಇದ್ದಂತ ವ್ಯಾನ್ ಅನ್ನ ಹಿಡಿದು ಪೊಲೀಸ್ ಸ್ಟೇಷನ್ಗೆ ತಂದಿದ್ದಾರೆ ಪೊಲೀಸರು. ಮಾಹಿತಿ ಆಧಾರದ ಮೇಲೆ ಪೊಲೀಸ್ ಸ್ಟೇಷನ್ಗೆ ನುಗ್ಗಿ ಗಲಾಟೆ ಮಾಡಿ ಪೊಲೀಸರ ಮೇಲೆ ಹಲ್ಲೆ ಮಾಡುವಂತ ಪ್ರಯತ್ನ ಮಾಡಿ ಆ ಹಸುಗಳನ್ನ ಬಿಡುಗಡೆ ಮಾಡಬೇಕು ಅಂತೇಳಿ ಕಲ್ಲು ತೂರಾಟ ಎಲ್ಲ ಮಾಡಿದ್ದಾರೆ. ಪೊಲೀಸರು ಅವ್ರ ಮೇಲೆ ಕೇಸನ್ನು ಕೂಡ ದಾಖಲೆ ಮಾಡಿದ್ದಾರೆ. ಈಗ ಅಲ್ಲಿನ ಮಂತ್ರಿಗಳು ಒಂದು ಪತ್ರ ಕೊಟ್ಟಿದ್ದಾರೆ ಸರ್ಕಾರಕ್ಕೆ, ಈ ಕಳ್ತನ ಮಾಡ್ತಾ ಇರೋರ್ನೆಲ್ಲ ಬಿಟ್ಟು, ಹಸು ಗೋ ಸಾಗಾಣಿಕೆ ಕಳ್ಳರನ್ನೆಲ್ಲ ಬಿಡಬೇಕು, ಅವ್ರ ಮೇಲೆ ಹಾಕಿರೋ ಕ್ರಿಮಿನಲ್ ಕೇಸ್ಗಳನ್ನ ವಾಪಸ್ ತಗೋಬೇಕು ಅಂತ ಕ್ಯಾಬಿನೆಟ್ಗೆ ಒಂದು ಲೆಟರ್ ಕೊಟ್ಟಿದ್ದಾರೆ. ಆ ಕ್ಯಾಬಿನೆಟ್ ಆಧಾರದಲ್ಲಿ ಅವರೆಲ್ಲರ ಕೇಸ್ಗಳನ್ನ ವಾಪಸ್ ತೆಗೆದಿದ್ದಾರೆ. ಹಿಂದೆ ಹುಬ್ಬಳ್ಳಿಯಲ್ಲಿ ಪೊಲೀಸ್ ಸ್ಟೇಷನ್ಗೆ ನುಗ್ಗಿ ಗಲಾಟೆ ಮಾಡಿದಂತಹ ಕೇಸು ಅದನ್ನು ವಾಪಸ್ ತೆಗೆದಿದ್ದಾರೆ. ಕಾರಣ ಮುಸ್ಲಿಂ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ. ಅದಾದ್ಮೇಲೆ ಹೈಕೋರ್ಟ್ ಅಲ್ಲಿ ಹೋಯ್ತು. ಹೈಕೋರ್ಟ್ ಅಲ್ಲಿ ಸರ್ಕಾರಕ್ಕೆ ಛೀಮಾರಿ ಹಾಕಿದ್ರು. ಛೀಮಾರಿ ಹಾಕಿದ್ಮೇಲೆ ಕೇಸು ನಡೀತಾ ಇದೆ. ಇದು ಸೇಮ್ ಕೇಸ್, ಗೋವುಗಳನ್ನ ಕಳ್ತನ ಮಾಡ್ತಾ ಇರುವಂತ ಕ್ರಿಮಿನಲ್ ಕೇಸ್ ದಾಖಲಾಕಿರೋದನ್ನ ಅಲ್ಲಿನ ಒಬ್ಬ ಮಂತ್ರಿ ಹಾ ಪ್ರಿಯಾಂಕ್ ಖರ್ಗೆ ಅವರು ಲೆಟರ್ ಕೊಟ್ಟಿದ್ದಾರೆ. ಇವರೆಲ್ಲ ಡಿ ಕೆ ಶಿವಕುಮಾರ್ ಹೇಳಿದ್ರಲ್ಲ ಬ್ರದರ್ಸ್ ಅಂತ, ಕುಕ್ಕರ್ ಬ್ಲಾ ಬಾಂಬ್ ಬ್ಲಾಸ್ಟ್ ಮಾಡ್ತಾರಲ್ಲ ಬ್ರದರ್ಸ್ ಅಂತ, ಇವರು ನಮ್ಮ ಬ್ರದರ್ಸು. ಈ ಹಸು ಕಳ್ಳ ಸಾಗಣೆ ಮಾಡ್ತಾ ಇದ್ದಾರೆ, ಗೋಹತ್ಯೆ ಮಾಡ್ತಾ ಇದ್ದಾರೆ. ಗೋಹತ್ಯೆ ಮಾಡೋದು, ಕಳ್ಳ ಸಾಗಣೆ ಮಾಡೋದು ಅಪರಾಧ ಏನಲ್ಲ, ಅದರಿಂದ ಇವರನ್ನೆಲ್ಲ ಬಿಡುಗಡೆ ಮಾಡಬೇಕು, ಅಮಾಯಕರು ಅಂತ ಪತ್ರ ಕೊಟ್ಟಿದ್ದಾರೆ. ಅದ್ರ ಮೇಲೆ ಕ್ಯಾಬಿನೆಟ್ ಅಲ್ಲಿ ಇವ್ರ ಮೇಲೆ ಇದ್ದಂತ ಕೇಸ್ಗಳನ್ನೆಲ್ಲ ವಿಡ್ರಾ ಮಾಡಿದ್ದಾರೆ. ಇದು ಈ ರಾಜ್ಯ ಸರ್ಕಾರ ಗೋಹತ್ಯೆ ಮಾತೆತ್ತರೆ ಮಹಾತ್ಮ ಗಾಂಧೀಜಿ, ಮಾತೆತ್ತರೆ ಅಂಬೇಡ್ಕರ್ ಅಂತ ಹೇಳ್ತಾರಲ್ಲ, ಮಹಾತ್ಮ ಗಾಂಧೀಜಿ ಏನಂದ್ರು? ಗೋಹತ್ಯೆ ಮಾಡೋದು ಪಾಪ, ಮಾಡಬಾರ್ದು, ಗೋಹತ್ಯೆ ನಿಷೇಧ ಆಗ್ಬೇಕು ಅಂತ ಮಹಾತ್ಮ ಗಾಂಧೀಜಿಯವರು ಹೇಳಿದ್ರು. ಇವ್ರೇನ್ ಹೇಳ್ತಾ ಇದ್ದಾರೆ ಈಗ? ಗೋಹತ್ಯೆ ಮಾಡೋದು ಸರಿ. ಹಂಗಾರೆ ಮಹಾತ್ಮ ಗಾಂಧೀಜಿ ಬೆಲೆಗೆ, ಮಾತಿಗೆ ಬೆಲೆ ಏನ್ ಕೊಟ್ರಿ ನೀವು? ಮಾತತ್ರ ಮಹಾತ್ಮ ಗಾಂಧೀಜಿ ಅಂತ ಹೇಳ್ತೀರಲ್ಲ, ಏನ್ ಬೆಲೆ ಕೊಟ್ರಿ ಈಗ? ನಾಚಿಕೆ ಆಗ್ಬೇಕು ಈ ಸರ್ಕಾರಕ್ಕೆ. ಇಂಥ ಕದೀಮರು, ಇಂಥ ಕಳ್ಳರನ್ನ, ಕಳ್ಳರ ಮೇಲಿರೋ ಕೇಸ್ನ, ಕಳ್ತನದ ಕೇಸ್ನ ವಾಪಸ್ ತೆಗಿತೀರಾ ಅಂದ್ರೆ ನೀವು ಈ ರಾಜ್ಯವನ್ನ ನೀವು ಏನ್ ಮಾಡಕ್ ಹೊರಟಿದ್ದೀರ? ಈ ರಾಜ್ಯವನ್ನ ಏನು ಮುಸ್ಲಿಮರ ಓಲೈಕೆ ಮಾಡುವಂತ ಸಂಸ್ಕೃತಿಯನ್ನ ಮಾಡ್ತಾ ಇದ್ದೀರಾ? ಇದೊಂದು ತಾಲಿಬಾನ್ ಸರ್ಕಾರನ ಇದು? ಈ ರೀತಿ ಬಿಡುಗಡೆ ಮಾಡೋದ್ರಿಂದ ಮತ್ತೆ ಅವರು ಅದೇ ಕಳ್ತನ, ಅದೇ ದಂಧೆಗೆ ಇಳಿತಾರೆ. ಅಂದ್ರೆ ಸರ್ಕಾರ ಅವ್ರ ಪರವಾಗಿದೆಯಾ ಅನ್ನೋ ಪ್ರಶ್ನೆ. ಇದರ ವಿರುದ್ಧವಾಗಿ ಕೂಡ ನಾವು ಕೋರ್ಟ್ ಮೆಟ್ಲನ್ನ ನಮ್ಮ ಲೀಗಲ್ ಸೆಲ್ಗೆ ಹೇಳ್ತೀರಿ, ಕೋರ್ಟ್ ಮೆಟ್ಲು ಇದು ಹತ್ತಿ ಯಾವ ರೀತಿ ಹುಬ್ಳಿ ಕೇಸಲ್ಲಿ ನಾವು ಜಯವನ್ನ ಪಡೆದ್ರಿ ಈ ಸರ್ಕಾರದ ವಿರುದ್ಧ, ಅದೇ ರೀತಿ ಇದಕ್ಕೂ ಕೂಡ ನ್ಯಾಯ ಸಿಗುತ್ತೆ ಅನ್ನೋ ವಿಶ್ವಾಸ ನಮಗಿದೆ.
ಸರ್, ಮೊನ್ನೆ ನಡೆದಿರುವಂಥ ಕ್ಯಾಬಿನೆಟ್ ಅಲ್ಲ ಸರ್ ಆಗಿರೋದು?
ಆ ಮೊನ್ನೆ ಕ್ಯಾಬಿನೆಟ್
ಅರವತ್ತು ಕೇಸ್ ವಾಪಸ್ ತಗೊಂಡಿದ್ರಲ್ಲ.
ಆ ಅದರಲ್ಲಿ ಇದು ಒಂದು ಸಬ್ಜೆಕ್ಟ್. ಇವು ಬೇಕಾದ್ರೆ ಪ್ರಿಂಟ್ ತಗೊಳ್ಳಿ, ಅದು ಏನ್ ಕೇಸು ಅಂತ ಎಲ್ಲ ಕೊಡ್ತೀನಿ.
ಸರ್, ಇವಾಗ ಅದೇ ಕ್ಯಾಬಿನೆಟ್ ಅಲ್ಲಿ ಪಥಸಂಚಲನ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೂಡ ಒಂದು ನಿರ್ಣಯ ತೆಗೆದುಕೊಂಡಿದ್ದಾರೆ ಸರ್. ಆಗಿದೆ, ಸರ್ಕಾರಿ ಶಾಲೆಯ ಆಟದ ಮೈದಾನದಲ್ಲಿ ಖಾಸಗಿ ಕಾರ್ಯಕ್ರಮಗಳಾಗಬಾರ್ದು. ಈಗ ಶೆಟ್ಟರ್ ವರ್ಸಸ್ ಖರ್ಗೆ ಅವರ ಸರ್ಕಾರ ಮತ್ತೆ ಈಗಿನ ಸರ್ಕಾರ.
ಈ ಸರ್ಕಾರಕ್ಕೆ ಏನು ಆ ಅದೇ ಹೇಳ್ತೀನೇನಲ್ಲ, ನನಗೆ ಈ ಓದಕ್ ಬರಕ್ ಬರ್ತೈತ ಇವ್ ಸರ್ಕಾರದವ್ರಿಗೆ ಅಂತ. ಇವ ಬೃಹಸ್ಪತಿಗಳ ಇವ್ರು ಯಾರು? ಅವ್ರಿಗೆ ಯಾರಿಗೋ ಬೃಹಸ್ಪತಿ ಅಂತ ಇದ್ರಲ್ಲ, ಇನ್ಫೋಸಿಸ್ ಅವ್ರಿಗೆ ಬೃಹಸ್ಪತಿ, ನೀವು ಬೃಹಸ್ಪತಿಗಳ ಓದ್ರಿ ಅದನ್ನ. ಜಗದೀಶ್ ಶೆಟ್ಟರ್ ಅವರ ಕಾಗದವನ್ನ ದಯವಿಟ್ಟು ಓದಿ.
ಎಲ್ಲಾದರೂ ಜಗದೀಶ್ ಶೆಟ್ಟರ್ ಅವರ ಹೆಸರು ಲೆಟರ್ಡಲ್ಲಾಗ್ಲಿ ಸರ್ಕಾರದ ಆದೇಶದಲ್ಲಾಗ್ಲಿ ಜಗದೀಶ್ ಶೆಟ್ಟರ್ ಅವರು ಎಲ್ಲಾದರೂ ಸಹಿ ಮಾಡಿದಾರ, ಎಲ್ಲಾದರೂ ರೆಕಮೆಂಡ್ ಮಾಡಿದಾರ? ನೀವು ಕ್ಯಾಬಿನೆಟ್ ಅಲ್ಲಿ ಇಟ್ಟು ಈ ಆರ್ ಎಸ್ ಎಸ್ ಪಥಸಂಚಲನವನ್ನ ನಿಷೇಧ ಮಾಡಬೇಕು ಅಂತ ಮಾಡಿದ್ದೀರಾ, ಹೆಸರು ಹೇಳದೇನೆ ಮಾಡಿದ್ದೀರಾ. ನಮ್ಮ ಕ್ಯಾಬಿನೆಟ್ ಅಲ್ಲಿ, ನಾನು ಅದ ಆ ಸಂದರ್ಭದಲ್ಲಿ ಮಂತ್ರಿ ಇದ್ದೆ, ನಮ್ಮ ಕ್ಯಾಬಿನೆಟ್ ಅಲ್ಲಿ ಇದು ಯಾವುದೂ ಆಗಿಲ್ಲ. ನಮ್ಮ ಕ್ಯಾಬಿನೆಟ್ ಅಲ್ಲಿ ಆಗಿಲ್ಲ. ಮುಖ್ಯಮಂತ್ರಿ ಆಗಿದ್ದಂತ ಜಗದೀಶ್ ಶೆಟ್ಟರ್ ಅವರು ಇದಕ್ಕೆ ಸಹಿ ಹಾಕಿಲ್ಲ, ಅವರಿಗೆ ಫೈಲೇ ಬಂದಿಲ್ಲ. ಸಹಿ ಬೇಡ, ಜಗದೀಶ್ ಶೆಟ್ಟರ್ ಅವರಿಗೆ ಫೈಲೇ ಬಂದಿಲ್ಲ. ಯಾವುದೋ ಚಾಮರಾಜಪೇಟೆ ಒಂದು ಸ್ಕೂಲ್ಗೆ ಸಂಬಂಧಪಟ್ಟಂತೆ ಇಂಡಿವಿಜುವಲ್ ಸ್ಕೂಲ್ಗೆ ಕಂಪ್ಲೇಂಟ್ ಹೋಗಿತ್ತು. ಅದಕ್ಕೆ ಎಜುಕೇಶನ್ ಡಿಪಾರ್ಟ್ಮೆಂಟ್ ಈ ತರದ ಅರ್ಜಿಗಳನ್ನೆಲ್ಲ ನಮಗೆ ಕಳಿಸಬೇಡಿ, ಅವ್ರು ಬರ್ದಿರೋದು, ನಾನು ನಿಮ್ಮ ಹತ್ರ ಕಾಪಿ ಕೊಡ್ತೀನಿ ಬೇಕಾದ್ರೆ, ಬರ್ ಇನ್ಮೇಲೆ ಈ ತರ ಕಳಿಸಬೇಡಿ. ಸರ್ಕಾರಿ ಶಾಲೆಗಳ ಶೈಕ್ಷಣಿಕ ಸರ್ಕಾರಿ ಶಾಲೆಗಳಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ಪದೇ ಪದೇ ಹೇಳ್ತಾ ಇದ್ದೀನಿ, ಸರ್ಕಾರಿ ಶಾಲೆಗಳಲ್ಲಿ ಸರ್ಕಾರಿ ಶಾಲೆಗಳಲ್ಲಿ ಶೈಕ್ಷಣಿಕ ವಿಚಾರಗಳಿಗೆ ತೊಂದರೆ ಆಗದಂಗೆ ನೀವು ನೋಡ್ಕೊಳ್ಬೇಕು ಅಂತ ಬರೆದಿರೋದು ಅದು ಪತ್ರ. ಅದನ್ನು ಯಾರು ಡಿ ಡಿ ಪಿ ಮುಖಾಂತರ ಕಳಿಸಿದ್ದಾರೆ ಸೆಕ್ರೆಟರಿ. ಇನ್ ಮುಂದೆ ಆ ಸ್ಕೂಲ್ಗೆ ಆ ಲೆಟರ್ ಬಂದಿದ್ದು ಯಾವುದು? ಚಾಮರಾಜಪೇಟೆಯ ಒಂದು ಸ್ಕೂಲ್ಗೆ ಲೆಟರ್, ಒಂದು ಸಿಂಗಲ್ ಸ್ಕೂಲ್ಗೆ ಲೆಟರ್ ಬಂದಿರೋದು. ಆ ಸ್ಕೂಲಲ್ಲಿ ನಾವು ಪರ್ಮಿಷನ್ ಕೊಡಬೇಕಾ ಬೇಡ ಅನ್ನೋದ್ರ ಬಗ್ಗೆ ಬಂದಿದೆ. ಆ ಸ್ಕೂಲ್ಗೆ ಅವ್ರು ರಿಪ್ಲೈ ಮಾಡಿದ್ದಾರೆ, ಈ ತರ ಲೆಟರ್ ಕಳಿಸ್ಬೇಡಿ, ಶೈಕ್ಷಣಿಕ ವಿಚಾರಕ್ಕೆ ಯಾವುದೇ ರೀತಿ ತೊಂದರೆ ಆಗದಂಗೆ ನೋಡ್ಗಳಿ ಅಂತ ಹೇಳಿದಾರಷ್ಟೇ. ಇಲ್ಲಿ ಜಗದೀಶ್ ಶೆಟ್ಟರ್ ಪಾತ್ರ ಏನು ನೋಡಿದೆ, ಯಾರೋ ಪ್ರಿಯಾಂಕ್ ಖರ್ಗೆ, ಹಂಗಾರೆ ಮುಖ್ಯಮಂತ್ರಿ ಯಾರು ಅಂತ. ನೀವು ಹದಿನಾಲ್ಕು ಸೈಟ್ ಲೂಟಿ ಹೊಡೆದ್ರಲ್ಲಪ್ಪ, ಅವಾಗ ಬರ್ದಿದ್ರಲ್ಲ, ಯಾರು ಸೈನ್ ಹಾಕಿದ್ಯಾರು? ಮೂಡ ಕಮಿಷನರು, ನಿಮ್ದೇ ಸರ್ಕಾರ ತಾನೇ ಅವಾಗ. ವಾಲ್ಮೀಕಿ ಹಗರಣದಲ್ಲಿ ದುಡ್ಡು ಹೊಡೆದ್ರಲ್ಲ, ಎಷ್ಟು? ನೂರ ಎಪ್ಪತ್ತು ಕೋಟಿನ? ಹಾ, ನೂರ ಎಂಬತ್ತು ಕೋಟಿ, ಕೊನೆಗೆ ಎಂಬತ್ತೊಂಬತ್ತು ಕೋಟಿ ಅಂದ್ರಲ್ಲ, ಅದಕ್ಕೆ ಸೈನ್ ಹಾಕಿದ್ಯಾರು? ಅದಕ್ಕೂ ಸರ್ಕಾರನೇ. ಹಂಗಾರೆ ನೀವೇನಾ ಮುಖ್ಯಮಂತ್ರಿ? ಈಗ ಜಗದೀಶ್ ಶೆಟ್ಟರ್ಗೆ ಹೇಳ್ತಾ ಇದ್ರಿ, ಹಂಗಾರೆ ಮುಖ್ಯಮಂತ್ರಿ ಯಾರು, ಮುಖ್ಯಮಂತ್ರಿ ಯಾರು ಅಂತ ಕೇಳ್ತಾ ಇದ್ದೀರ. ಹಂಗಾರೆ ನೀವೇ ನೀವ್ಯಾರು ಇಲ್ಲಿ ಮುಖ್ಯಮಂತ್ರಿ ಯಾರು? ಅದಾದ್ರೂ ಜಗದೀಶ್ ಶೆಟ್ಟರ್ ಅಡಿಯಲ್ಲಿ ಬರಲ್ಲ, ಇದು ಫೈನಾನ್ಸ್ ಡಿಪಾರ್ಟ್ಮೆಂಟ್, ನಿಮ್ಮ ಅಡಿಯಲ್ಲೇ ಬರೋದು, ಮುಖ್ಯಮಂತ್ರಿ ಅಡಿಯಲ್ಲೇ ಬರೋ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಅಲ್ಲಿ ನೂರ ಎಂಬತ್ತು ಕೋಟಿ ಲೂಟಿ ಆಯ್ತು ವಾಲ್ಮೀಕಿ ನಿಗಮದ್ದು. ಅವಾಗ ಯಾರು ಸರ್ಕಾರ, ಮುಖ್ಯಮಂತ್ರಿ ಯಾರು ಅವಾಗ? ಜಗದೀಶ್ ಶೆಟ್ಟರ್ದೇ ಇದು ತಪ್ಪು ಅನ್ನೋದಾದ್ರೆ ಅವಾಗ ಹಂಗಾರೆ ನಿಮ್ದು ತಪ್ಪು, ನೀವೇ ಹಂಗಾರೆ ಅಪರಾಧಿ, ನಂಬರ್ ಎ ಒನ್ ಅಪರಾಧಿ ನೀವೇ ಆಗ್ತೀರಾ. ಈ ತರ ಎಲ್ಲ ಕಾಗೆ ಗುಬ್ಬಚ್ಚಿ ಕತೆ ಹೇಳಕ್ ಹೋಗ್ಬೇಡಿ. ದಾಖಲೆ ಇದ್ರೆ ಬಿಡುಗಡೆ ಮಾಡಿ. ಜಗದೀಶ್ ಶೆಟ್ಟರ್ ನೋಡಿ ಸೈನ್ ಹಾಕಿದ್ದಾರೆ, ನಮ್ಮ ಹತ್ರ ದಾಖಲೆ ಇದೆ, ಜಗದೀಶ್ ಶೆಟ್ಟರ್ ಸೈನು ನೋಡಿ ಅಂತ ನಮ್ಗೆ ತೋರಿಸಿ, ಅವಾಗ ನಾವು ನಂಬ್ತೀವಿ. ಇಲ್ಲ ಕ್ಯಾಬಿನೆಟ್ ಅಲ್ಲಿ ಅಜೆಂಡಾ ಬಂದಿದ್ಯಾ ಹೇಳಿ, ನಾವು ಒಪ್ತೀವಿ. ನೀವು ಮಾಡಿದ್ದೀರಾ ಅಜೆಂಡಾ, ಕ್ಯಾಬಿನೆಟ್ ಅಲ್ಲಿ ಅಜೆಂಡಾ ಮಾಡಿದ್ದೀರಾ, ಮಂತ್ರಿಗಳೆಲ್ಲರೂ ಅದಕ್ಕೆ ಸಹಿ ಹಾಕಿದ್ದಾರೆ, ಮುಖ್ಯಮಂತ್ರಿ ಸಹಿ ಹಾಕಿದ್ದಾರೆ, ಚೀಫ್ ಸೆಕ್ರೆಟರಿ ಸಹಿ ಹಾಕಿದ್ದಾರೆ ಅದಕ್ಕೆ. ಇಲ್ಲೇನಾದ್ರೂ ಚೀಫ್ ಸೆಕ್ರೆಟರಿ ಸಹಿ ಹಾಕಿದಾರಾ ಹೇಳಿ? ಜಗದೀಶ್ ಶೆಟ್ಟರ್ ಹೆಸರು ಹೇಳ್ತೀರಲ್ಲ, ಅಲ್ಲೇನಾನ ಚೀಫ್ ಸೆಕ್ರೆಟರಿ ಮುಖ್ಯಮಂತ್ರಿ ಸೈನ್ ಇದೆಯಾ? ಇಲಾಖೆಗೆ ಸಂಬಂಧಪಟ್ಟಂತೆ ಮಾಡಿದ್ದಾರೆ. ಅದು ಏನೋ ಸರ್ಕಾರಿ ಶಾಲೆಗೆ ಸಂಬಂಧಪಟ್ಟಂತೆ. ನೀವೇನ್ ಮಾಡಿದ್ದೀರಾ? ದೇವಸ್ಥಾನಗಳು ತಂದಿದ್ದೀರಾ, ಸರ್ಕಾರಿ ಜಾಗಗಳು ತಂದಿದ್ದೀರಾ, ಅನುದಾನಿತ ಶಾಲೆಗಳು ತಂದಿದ್ದೀರಾ. ಅದೆಲ್ಲ ಜಗದೀಶ್ ಶೆಟ್ಟರ್ ಲೆಟರಲ್ಲಿ ಇತ್ತಾ? ನಾಚಿಕೆ ಆಗಲ್ಲ? ಓದಕ್ ಬರಲ್ಲನ್ರಿ, ಓದಕ್ ಬರಲ್ಲ. ಕನ್ನಡ ಓದಕ್ಕೂ ಬರ್ದಿರೋ ಅಂತ ಮಂತ್ರಿಗಳಿದ್ದೀರಾ ನೀವೆಲ್ಲರೂ ಕೂಡ. ಓದಿ, ಜನ ಕೇಳಿ, ಜಗದೀಶ್ ಶೆಟ್ಟರ್ ಏನ್ ಬರ್ದಿದ್ರು ಅನ್ನೋದು ಜನ ಕೇಳಿ. ಇಲ್ಲ ಜಗದೀಶ್ ಶೆಟ್ಟರ್ ಸೈನ್ ಹಾಕಿರೋ ಅಂಥದ್ದು ಒಂದೇ ಒಂದು ಕಾಪಿ ಕೊಡಿ ಸಾಕು, ಜಾಸ್ತಿ ಬೇಡ, ಒಂದೇ ಒಂದು ಕಾಪಿ ಕೊಡಿ. ಈ ತರ ಸುಳ್ಳು ಸುಳ್ಳು ಅಪಚಾರ ಮಾಡಿ ಬಿಜೆಪಿ ಮಾಡಿದ್ರು ಬಿಜೆಪಿ ಮಾಡಿದ್ರು ಅಂತ, ಹಂಗಾರೆ ಬಿಜೆಪಿ ತೆಗೀರಿ ಅಂತ ತೆಗೆದ್ಬಿಡ್ತಾರನ್ರಿ? ನಾವು ವಿಡ್ರಾ ಮಾಡೋ ಅಂತ ಹೇಳ್ತೀರಿ. ಜಗದೀಶ್ ಶೆಟ್ಟರ್ ಹೇಳ್ತಾರೆ, ಇಲ್ಲ ವಿಡ್ರಾ ಮಾಡ, ನಾನು ವಿಡ್ರಾ ಮಾಡ್ತೀನಿ ಅದನ್ನ ಅಂತ ಹೇಳ್ತಾರೆ. ಮಾಡಿಸ್ತೀರಾ ನೀವು? ಬುರುಡೆ ಬಿಡಬೇಡಿ, ಸುಮ್ಮನೆ ಯಾವುದಕ್ಕೆ ಯಾವುದೋ ಲಿಂಕ್ ಮಾಡಕ್ ಹೋಗಬೇಡಿ. ಇದು ಅಪ್ಪಟ ಸುಳ್ಳು. ಜಗದೀಶ್ ಶೆಟ್ಟರ್ ಹೆಸರನ್ನ ಅನಾವಶ್ಯಕವಾಗಿ ತರ್ತಾ ಇದ್ದೀರಾ, ಇದು ಸುಳ್ಳು. ನಾನು ಜಗದೀಶ್ ಶೆಟ್ಟರ್ ಜೊತೆನೂ ನೆನ್ನೆ ಮಾತಾಡಿದ್ದೀನಿ, ಅವರು ಹೇಳಿದ್ದಾರೆ ಇದು ಸುಳ್ಳು. ಒಂದು ಶಾಲೆಗೋಸ್ಕರ ಮಾಡಿರುವಂತ ಆದೇಶ ಅದು, ಸರ್ಕಾರಿ ಶಾಲೆಗೆ ಮಾತ್ರ. ಇದರಲ್ಲಿ ಯಾವುದೇ ಬೇರೆ ಶಾಲೆಗಳನ್ನ ನಾವು ಮೆನ್ಷನ್ ಮಾಡಿಲ್ಲ ಅಂತ ಹೇಳ್ತಾ ಇದ್ದಾರೆ. ಓಕೆನಾ?
ಸರ್, ಇವಾಗ ಹೆಂಗೆ ಸರ್ ನವೆಂಬರ್ ಎರಡನೇ
ಆರ್ ಎಸ್ ಎಸ್ಗೆ ಇಂಥ ನೂರಾರು ಖರ್ಗೆಗಳನ್ನ, ಇಂಥ ಸಾವಿರಾರು ಸಿದ್ದರಾಮಯ್ಯನ ಎದುರಿಸುವಂತ ಶಕ್ತಿ ಆರ್ ಎಸ್ ಎಸ್ಗಿದೆ. ನೆಹರೂನೇ ಎದುರಿಸಿರೋರು, ಇಂದಿರಾ ಗಾಂಧಿನೇ ಎದುರಿಸಿರೋರು, ಇವ್ರು ಯಾವ ಲೆಕ್ಕಕ್ರಿ? ಅವರು ದೇಶದ ಪ್ರಧಾನಿ, ಅವ್ರನ್ನೇ ಎದುರಿಸಿರ್ಬೇಕಾದ್ರೆ ಇವ್ರು ಯಾವುದೋ ಒಂದು ರಾಜ್ಯದ ಮುಖ್ಯಮಂತ್ರಿ, ಔಟ್ ಗೋಯಿಂಗ್ ಮುಖ್ಯಮಂತ್ರಿ. ಕರ್ನಾಟಕ ಜನತೆನೇ ಕಾಯ್ತಾ ಇದ್ದಾರೆ, ಇವ್ರು ಯಾವಾಗ ಆಚೆ ಹೋಗ್ತಾರಪ್ಪ ಸಾಕು, ತೊಲಗೋದ್ರೆ ಸಾಕು ಈ ಸರ್ಕಾರ ಅಂತ ಜನ ಕಾಯ್ತಾ ಇದ್ದಾರೆ. ನಿಮ್ಮನ್ನು ಯಾವ ಲೆಕ್ಕಕ್ಕೆ ಇಟ್ಕೊಂಡಿದ್ದಾರೆ R S S? R S ಎಸ್ಗೆ ಬಿಜೆಪಿ ಆ ಥರ ಇನ್ನೊಂದು ಏನು ಬೇಕಾಗಿಲ್ಲ, ಅವರೇ ಸಾಮರ್ಥ್ಯ ಇದೆ ಆರ್ ಎಸ್ ಎಸ್ಗೆ. ಅದೊಂದು ಸಾಮಾಜಿಕ ಸಂಸ್ಥೆ, ಅವ್ರಿಗೆ ಶಕ್ತಿ ಇದೆ, ರಾಜ್ಯದ ಜನ, ದೇಶದ ಜನರ ಬೆಂಬಲ ಇದೆ. ಐವತ್ತಾರು ದೇಶಗಳಲ್ಲಿ ಆರ್ ಎಸ್ ಎಸ್ ಸಂಘಟನೆ ಇದೆ. ಸಿದ್ದರಾಮಯ್ಯ ಸಂಘಟನೆ ಎಲ್ಲಿದೆ?
ಆ, ಉಂಡಿಯಲ್ಲಿದೆ, ಮೈಸೂರಿನ ಉಂಡಿಯಲ್ಲಿದೆ. ಅಷ್ಟು ಬಿಟ್ರೆ ಇನ್ನೆಲ್ಲಿದೆ ಸಿದ್ದರಾಮಯ್ಯನವರು? ಅದರಿಂದ ಆರ್ ಎಸ್ ಎಸ್ಗೆ ಏನು ಆ ಥರದ ಭಯ ಆಗಲಿ ಭೀತಿ ಆಗಲಿಲ್ಲ. ಅವರು ಕೂಲಾಗಿ ತಗೊಂಡಿದ್ದಾರೆ. R S S take it easy, take it cool ಅಂತ ತಗೊಂಡಿದ್ದಾರೆ. ಅವರೇನು ತಲೆನೇ ಕೆಡ್ಸ್ಕೊಂತ ಇಲ್ಲ. ಯಾಕಂದ್ರೆ ಇಂಥವ್ರನ್ನ ಬಹಳ ಜನ ನೋಡಿ ಬಂದ್ಬಿಟ್ಟಿದ್ದಾರೆ. ನೂರು ವರ್ಷದಲ್ಲಿ ಇಂಥ ಲಕ್ಷ ಜನ ನೋಡಿ ಬಂದ್ಬಿಟ್ಟಿದ್ದಾರೆ. ಲಾಲೂ ಪ್ರಸಾದ್ ಯಾದವ್ಗಿಂತ ನನ್ರಿ, ಮುಲಾಯಂ ಸಿಂಗ್ ಯಾದವ್ಗಿಂತನ ಬೇಕಾ? ಅಂಥವ್ರನ್ನೇ ಕೇರ್ ಮಾಡಿಲ್ಲ. ಇವ್ರು ಯಾರ್ರಿ ಇವರು? ಸಿದ್ದರಾಮಯ್ಯ ಯಾರ್ರಿ? ಔಟ್ ಗೋಯಿಂಗ್ ಸಿ ಎಂ. ಇನ್ನೇನು ಅಮ್ಮಮ್ಮ ಅಂದ್ರೆ ಒಂದು ತಿಂಗಳು ಒಂದೂವರೆ ತಿಂಗಳು ಇರ್ತಾರೆ. ಇವ್ರು ಕೇರ್ ಮಾಡ್ತಾರ? ಆರ್ ಎಸ್ ಎಸ್ ಇದನ್ನೆಲ್ಲ ಕೇರೇ ಮಾಡಲ್ಲ. ಅವರು ನೆಗ್ಲೆಕ್ಟೆಡ್ ಅಂತ ಬಿಟ್ಬಿಟ್ಟವ್ರು ಇವ್ರನ್ನ. Neglected, rejected, neglected Siddaramaiah and Priyanka.